ಈ ಥರ ಒಂದು ಪಾತಿಯನ್ನು ಮಾಡಿ ಮಣ್ಣನ್ನು ಹಾಕ್ಬೇಕು ಸ್ವಲ್ಪ. ಅದಾದ ನಂತರ ಈ ಥರ ಸ್ವಲ್ಪ ನೀರನ್ನು ಬಿಡಬೇಕು. ಈ ನೀರನ್ನು ಹಾಕುವುದರಿಂದ ಗಿಡಗಳು ಒಂದು 10ರಿಂದ 15 ದಿನ ತನಕ ಹಸಿ ಅಂಶ ಇರುವುದರಿಂದ ಒಣಗುವ ಸಂಭವತೆ ಕಡಿಮೆ ಇರುತ್ತದೆ. ತದನಂತರ ಆ ಗಿಡದ ಪ್ರಮಾಣದಷ್ಟೇ ಮಣ್ಣನ್ನು ಹಾಕಬೇಕು. ಬಿಡು. ಇಷ್ಟೇ ಫ್ರೆಂಡ್ಸ್, ತಾವುಗಳು ಮತ್ತು ಇತರೆ ನನ್ನ ಆತ್ಮೀಯ ಸ್ನೇಹಿತರು ಪ್ರತಿಯೊಬ್ಬರು ಗಿಡಗಳನ್ನು ನೆಡುವುದರ ಮೂಲಕ ಪರಿಸರ ಬೆಳೆಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಸರ್ ನಮಸ್ತೆ ಸರ್.
ಧನ್ಯವಾದಗಳು. ಕಟ್ ಮಾಡ.
ನಮಸ್ತೆ ಸರ್. ನಮಸ್ತೆ ಸರ್.
ನಮಸ್ತೆ
ಯಾವ ಗಿಡ ಸರ್ ಇದು?
ಸರ್. ಇದು ಒಂದು ದಾಳಂಬ್ರಿ, ಒಂದು ನಿಂಬೆಹಣ್ಣು.
ಯಾವ್ದು ಸರ್ ಇದು? ದಾಳಂಬ್ರಿನಾ?
ದಾಳಂಬ್ರಿ ಮತ್ತು ನಿಂಬೆಹಣ್ಣು ಸರ್.
ಲಿಂಬಿನಾ?
ಹಾಂ ಸರ್.
ಓಕೆ ಓಕೆ, ಒಳ್ಳೆ.
ಫೆಬ್ರವರಿ ಇದು 8ನೇ ತಾರೀಕು ಮಾರ್ಚ್ 2025 ಮಹಿಳಾ ದಿನಾಚರಣೆ ಇದೆಯಲ್ಲ ಸರ್.
ಹಾಂ, ಮಹಿಳಾ ದಿನಾಚರಣೆಗೋಸ್ಕರ ಗಿಡವನ್ನು ನೆಡ್ತಾ ಇದ್ದೀರಾ ಸರ್?
ಹೌದು ಸರ್, ಅವತ್ತು ಬರೋಕ್ಕಾಗೋದಿಲ್ಲ, ಕೆಲವು ಕಾರಣಾಂತರದಿಂದ ನಾನು ಊರಿಗೆ ಹೋಗ್ತಾ ಇದ್ದೀನಿ ಅವತ್ತಿನ.
ಹಾಂ ಹಾಂ ಹಾಂ. ಓಹೋ, ಒಳ್ಳೆ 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 ಹ್ಯಾಬಿಟ್ ಇಟ್ಕೊಂಡಿದ್ದೀರಾ ಸರ್. ಎಲ್ಲರೂ ಗಿಡ ನಾಶ ಮಾಡ್ತಾಯಿದ್ರೆ ನೀವು ಒಳ್ಳೆ ಗಿಡ ಹಚ್ಚಿ ಎಲ್ಲರಿಗೂ ಪ್ರೋತ್ಸಾಹ ಕೊಡ್ತೀರಲ್ಲ, ಧನ್ಯವಾದಗಳು sir.
Yes sir, yes sir, thank you very much. ತಾವು ಇದೇ ರೀತಿ ಬೆಳೆಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಇವು ಹಾಂ ಸರ್, ಅದೇ ರೀತಿ ನಿಮ್ಮ ಸ್ನೇಹಿತರಾದಂಥ ಅಪ್ಪಣ್ಣ.
ಸಾಕ್ಲೆ, ಸುಮ್ಮನೆ ಇರ್ತಿಲ್ಲ.